ರೇಪಿಸ್ಟ್ಗಳ ಬಗ್ಗೆ ನಾನು ಇಷ್ಟು ಖಾರವಾಗಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, 2019ರಲ್ಲೇ ನಾನು ರೇಪಿಸ್ಟ್ಗಳ ಬಗ್ಗೆ ಒಂದು ಆರ್ಟಿಕಲ್ ಬರೆದಿದ್ದೆ. ಅದರಲ್ಲಿ ಏನು ಮೆನ್ಷನ್ ಮಾಡಿದ್ದೆ ಅಂದರೆ, ದೇಶದ ಕಾನೂನು ಎಷ್ಟು ಬಿಗಿ ಮಾಡಬೇಕು ಅಂದರೆ, ರೇಪಿಸ್ಟ್ ಮನಸ್ಥಿತಿ ಇದೆಯಲ್ಲ, ರೇಪಿಸ್ಟ್ ಮನಸ್ಥಿತಿ ಇರೋ ಜನಗಳು ತನ್ನ ಹೆಂಡತಿ ಮೈ ಮುಟ್ಟಬೇಕು ಅನ್ನೋ 4 ಸಲ ಯೋಚನೆ ಮಾಡಬೇಕು. ಆ ರೀತಿ ದೇಶದ ಕಾನೂನನ್ನ ಬಿಗಿ ಮಾಡಬೇಕು ಅಂತ ಮೆನ್ಷನ್ ಮಾಡಿದ್ದೆ. ಕೊನೆಯದಾಗಿ ಹೆಣ್ಮಕ್ಳಿಗೆ ಒಂದಷ್ಟು ಪರ್ಸ್ನಲ್ ಸಜೆಷನ್ ಕೊಡ್ತಾ ಇದ್ದೀನಿ. ಅದೇನು ಅಂದರೆ, ನೀವು ಹೈಸ್ಕೂಲಿಗೆ ಬರ್ತಾ ಇದ್ದಂಗೆ ಒಂದಷ್ಟು ಸೆಲ್ಫ್ ಡಿಫೆನ್ಸ್ ಟೆಕ್ನಿಕ್ ಕಲ್ತ್ಕೊಂಡಿರಿ. ಸೆಲ್ಫ್ ಡಿಫೆನ್ಸ್ ಟೆಕ್ನಿಕ್ ಅಂದರೆ ಕರಾಟೆ ಕಲ್ತ್ಕೊಂಡಿರಿ, ಆಯಿತಾ? ಮಿನಿಮಮ್ ಸ್ಕಿಲ್ ಕಲ್ತ್ಕೊಂಡಿರಿ. ಮುಷ್ಟಿ ಬಿಗಿ ಇಟ್ಕೊಂಡು ಯಾವ ಜಾಗ ಕೊಡೋರೆ ಯಾವ್ಯಾವ ಪಾರ್ಟ್ ಪಂಚರ್ ಆಗುತ್ತೆ ಅನ್ನೋದು ಗೊತ್ತಿರಲಿ, ಆಯಿತಾ? ಅದಾದಮೇಲೆ ನೀವೇನಾದ್ರು ಒಂಟಿ ಏನಾರು ರಾತ್ರಿ ಹೊತ್ತು ಒಂಟಿ ಏನಾರು ತಿರುಗಾಡ್ತಾ ಇದ್ದೀನಿ ಅಂದರೆ ಈ ರೀತಿ ಪೆಪ್ಪರ್ ಸ್ಪ್ರೇ ಇಟ್ಕೊಳ್ಳಿ, ಆಯಿತಾ? ಒಂದು ಸಲ ಸ್ಪ್ರೇ ಮಾಡಿದ್ರೆ ಅವ್ನ ಜ್ಞಾನ ಬರೋಷ್ರೊಳಗೆ ನೀವು ಮನೇಲಿ ಇರ್ತೀರ. ಮೂರನೇದು ಏನು ಅಂದರೆ ಪೆನ್ನು. ನಿಮ್ಮ ಹತ್ರ ಏನೂ ಇಲ್ಲ ಅಂದರೆ ಪೆನ್ ಇರುತ್ತೆ, ಆಯಿತಾ? ಪೆನ್ ಇಟ್ಕೊಳ್ಳಿ. ಪೆನ್ನು ಒಂದು ಆಯುಧ, ನೀವು ಸರಿಯಾಗಿ ಯೂಸ್ ಮಾಡಿದ್ರೆ ಪೆನ್ನೇ ಒಂದು ಆಯುಧ, ಆಯಿತಾ? ನೋಡಿ, ಸರಿಯಾಗಿ ಕಣ್ಣಿಗೆ ಏನಾರು ಇಟ್ಟರೆ ಕಣ್ಣಿನ ಗುಡ್ಡೆ ಆಚೆ ಬಂದ್ಬಿಡ್ಬೇಕು. ಆ ರೀತಿ ನೀವು ಪೆನ್ನ ಯೂಸ್ ಮಾಡಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಪೆನ್ನು ಇಲ್ಲ, ಏನು ಮಾಡ್ತೀರಾ? ಪೆನ್ನು ಇಲ್ಲ ಅಂದರೆ ಹೆಬ್ಬೆಟ್ಟು ಯೂಸ್ ಮಾಡಿ. ಹೆಬ್ಬೆಟ್ಟು ಹಾಕೊಂಡು ಸರಿಯಾಗಿ ಇಟ್ಕೊಂಡು ಪ್ರೆಸ್ ಮಾಡೋ ಕಣ್ಗುಡ್ಡೆ ಆಚೆ ಬಂದ್ಬಿಡ್ಬೇಕು, ಆಯಿತಾ? ಹೆಬ್ಬೆಟ್ಟನ್ನೇ ಆಯುಧವಾಗಿ ಯೂಸ್ ಮಾಡಿ. ಇದೇನು ಕೇಳ್ತಾ ಇದ್ದೀನಿ ಅಂದರೆ, ಯಾರ ಮೊಸಳೆ ಕೈಲಿ, ಆಯಿತಾ, ಮೊಸಳೆ ಕೈಗೆ ಏನಾರು ಸಿಗಾಕೊಂಡ್ರೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆಗೇನು ಮಾಡ್ತಾರೆ ಅಂದರೆ ಕಣ್ಗುಡ್ಡೆಗೆ ಹಾಕ್ಬಿಡ್ತಾರೆ ಮೊಸಳೆಗೆ. ಕಣ್ಗುಡ್ಡೆ ಹಾಕಿದ್ರೆ ಅದು ಬಾಯಿ ಬಿಡೋದು, ಆಯಿತಾ? ಸೊ ನೀವು ರೇಪಿಸ್ಟ್ಗಳು ಅಷ್ಟೇ ಒಂಥರ ಮೊಸಳೆಗಳಿದ್ದ ಹಾಗೆ. ಆ ಮೊಸಳೆಗಳ ಕೈಯಿಂದ ತಪ್ಪಿಸ್ಕೋಬೇಕು ಅಂದರೆ ನೀವು ಇವೆಲ್ಲ ಟೆಕ್ನಿಕ್ ಯೂಸ್ ಮಾಡಿ, ಆಯಿತಾ? ನೀವು ಆತ್ಮರಕ್ಷಣೆಗೋಸ್ಕರ ಇನ್ನೊಬ್ಬರು ಕೊಲೆ ಮಾಡೋದು ಸಂವಿಧಾನ ನಿಮ್ಮನ್ನ ರಕ್ಷಣೆ ಮಾಡುತ್ತೆ.
ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಅದು ಯಾರೇ ಆಗ್ಬೋದು, ಒಂದು ಹೆಣ್ಣನ್ನ ಇನ್ನೊಂದ್ಸಲಿ ಮುಟ್ಟಬೇಕಾದ್ರೆ ಅವ್ನ ಕಣ್ಮುಂದೆ ಇದು ಹೋಗ್ಬೇಕು, ಅವನಿಗೆ ಅವ್ನ ಕಣ್ಮುಂದೆ ಇದು ಬರಬೇಕು. ಬೇಡಯಾ ಹಿಂಗಿದೆ ಯಾಕೆ ಬೇಕು ಅಂತನ್ಬಿಟ್ಟು ಹಾಕ್ರಿ ಅಂತ ಕಾಮುಕರಿಗೆ ಇದು ಲೆಸನ್ ಆಗಬೇಕಷ್ಟೆ. Thank you sir.